ಕರ್ನಾಟಕ ರಾಜ್ಯ ಸರ್ಕಾರದ ಆದೇಶದಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟನ್ನು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಶೀರೀನ್ ತಾಜ್ರವರು ಮಂಡಿಸಿದರು. ಗ್ರಾಮ ಪಂಚಾಯಿತಿಗೆ ಬರುವ ಅನುದಾನಗಳನ್ನು, ಆಯವ್ಯಯಗಳನ್ನು, ಸರ್ಕಾರದಿಂದ ಗ್ರಾಮ ಪಂಚಾಯಿತಿಗೆ ಬರುವ ಹಣಕಾಸು ವಿವರಗಳು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾಮಗಾರಿಗಳ ವಿವರಗಳು ಸೇರಿದಂತೆ ಸರ್ಕಾರದಿಂದ ಅಂಗವಿಕಲರಿಗೆ, ರಾಷ್ಟ್ರೀಯ ಹಬ್ಬಗಳಿಗೆ, ಮಾಧ್ಯಮಗಳಿಗೆ ಹಾಗೂ ಇತರೆ ಅನುದಾನಗಳನ್ನು ಗ್ರಾಮ ಪಂಚಾಯಿತಿ ಸದಸ್ಯರ ಮುಂದೆ ವಿವರವಾಗಿ ಓದಿ ತಿಳಿಸಿದರು. ಇನ್ನು ಈ ಬಜೆಟ್ ಮಂಡನೆಯ ಸಂದರ್ಭದಲ್ಲಿ ಇಪ್ಪತ್ತಾರು ಸದಸ್ಯರಲ್ಲಿ ಹತ್ತೊಂಬತ್ತು ಜನ ಸದಸ್ಯರು ಹಾಜರಿದ್ದು, ಏಳು ಜನ ಗೈರಾಗಿದ್ದರು. ಕಾಮಗಾರಿಗಳ ಅನುಮೋದನೆ ಸೇರಿದಂತೆ ಇತರೆ ಎಲ್ಲ ವಿವರಗಳನ್ನು ಸಂಕ್ಷಿಪ್ತವಾಗಿ ಓದಿ ಸದಸ್ಯರಿಗೆ ತಿಳಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಜ್ಮತ್ ತಾಜ್, ಉಪಾಧ್ಯಕ್ಷರಾದ ರಾಬಿಯಾ ಬಸ್ರಿ, ಗ್ರಾಮ ಪಂಚಾಯಿತಿಯ ಇತರೆ ಸದಸ್ಯರು, ಕಂಪ್ಯೂಟರ್ ಆಪರೇಟರ್ ಅಂಜಿನಪ್ಪ ಹಾಗೂ ಇತರೆ ಸಿಬ್ಬಂದಿಗಳು ಹಾಜರಿದ್ದರು.
ಈ ಸಂಬಳಕ್ಕೆ ಮತ್ತೆ ಸದಸ್ಯರ ಗೌರವಧನಕ್ಕೆ ಸಂಬಂಧಿಸಿದ ಅದು ಒಂದು ಒಟ್ಟಾರೆಯಾಗಿ ಒಂದು ಆ, ಹದಿನೈದು ಲಕ್ಷ ಅನುದಾನ ಬರಬಹುದು ಎಂಬ ನಿರೀಕ್ಷೆಯಲ್ಲಿ ಆ, ನಿರೀಕ್ಷೆ ಮಾಡಲಾಗಿರುತ್ತದೆ. ಅದ್- ಅದೇ ರೀತಿಯಾಗಿ ಒಟ್ಟು ಒಟ್ಟಾರೆಯಾಗಿ ಇವನ್ನೆಲ್ಲ ಸರ್ಕಾರದಿಂದ ಬಂದಿರುವುದಾಗಿದ್ದು, ಫಿಫ್ಟೀನ್ ಫೈನಾನ್ಸ್ ಆಗಿರ್ಬೋದು, ಆ, ಕಂದಾಯ ವಸೂಲಾತಿಯಿಂದ ಮತ್ತೆ ಶಾಸನಬದ್ಧ ಇದರಿಂದ ಇದರಿಂದ ಸೇರ್ಬಿಟ್ಟು ನಲವತ್ತೇಳು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ನಮಗೆ ವಸೂಲಿ ಆಗ್ಬೋದು. ಯಾಕೆಂತ ಹೇಳಿದ್ರೆ ಕಟ್ಟಡ, ಕ- ಖಾಲಿ ಜಾಗ ಮತ್ತೆ ಭೂಮಿ, ಅದ್ ಆ, ಭೂಮಿ ಮತ್ತೆ ಕಟ್ಟಡ, ಅದೇ ರೀತಿಯಾಗಿ ಇತರೆ ಆದಾಯಗಳು ಮತ್ತೆ ಶಾಸನಬದ್ಧ ಅನುದಾನ ಮತ್ತೆ ನಮ್ಮವೇನು ಇತರೆ ಆ, ಮೂಲಗಳು ಅಂದ್ರೆ ಇದು ಬಾಡಿಗೆ ಇರ್ಬೋದು, ಜಾತ್ರೆ ಇರ್ಬೋದು ಮತ್ತೆ ಮಾರ್ಕೆಟ್ ಇರ್ಬೋದು, ಇದು- ಇವೆಲ್ಲದರಿಂದ ನಮಗೆ ಬೇರೆ ಯಾವುದು ಆ, ಯಾವ್ಯಾವ ಸೋರ್ಸ್ಗಳಿಂದ ನಮಗೆ ಆದಾಯವನ್ನು ಬರ್ತದೆ, ಅದೆಲ್ಲ ಸೇರಿದ್ರೆ ನಲವತ್ತೇಳು ನಲವತ್ತೇಳು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ಬರಬಹುದು ಅಂತ ಹೇಳ್ಬಿಟ್ಟು ಅಂದಾಜು ಮಾಡಲಾಗಿರುತ್ತದೆ. ಮತ್ತೆ ಇದು ವರ್ಗ ಒಂದಕ್ಕೆ ಸಂಬಂಧಪಟ್ಟಂಗಾಯ್ತು. ನೆಕ್ಸ್ಟ್ ನಿರ್ದಿಷ್ಟ ಆ, ಯೋಜನೆಗಳಾದಂತಹ M G N R G ಆಗಿರ್ಬೋದು, ಹೌಸಿಂಗ್ ಆಗಿರ್ಬೋದು, ಅದೇ ರೀತಿಯಾಗಿ ಫಿಫ್ಟೀನ್ ಫೈನಾನ್ಸ್ ಆಗಿರ್ಬೋದು. ಇದಕ್ಕೆ ಇದಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ಅಂದ ಒಟ್ಟಾರೆಯಾಗಿ ನಾವು ಇದುವರೆಗೂ ಒಂದು ಎಪ್ಪತ್ತು ಲಕ್ಷ ಕೆಲಸ ಕಾಮಗಾರಿಗಳನ್ನ ಮಾಡಿದ್ವಿ. ಅಂದ್ರೆ ಎಪ್ಪತ್ತು ಲಕ್ಷ ನರೇಗಾದಿಂದ ನಮಗೆ ಅನುದಾನ ಬಿಡುಗಡೆ ಆಗಿದೆ. ಎಷ್ಟು ಬಿಡುಗಡೆ ಆಗಿದೆ ಅಷ್ಟು ವೆಚ್ಚ ಆಗಿದೆ ಅಂತ ಅರ್ಥ. ಅದೇ ರೀತಿಯಾಗಿ ಹೌಸಿಂಗ್ ಟೋಟಲ್ ಆಗಿ ಒಂದು ನಮಗೆ P M P M A Y ಯೋಜನೆ ಅಡಿಯಲ್ಲಿ ಒಂದು ಹದಿಮೂರು ಮನೆಗಳು ಆ, ಆಯ್ಕೆ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಟೋಟಲ್ ಆಗಿ ಒಂದು ಇಪ್ಪತ್ನಾಲ್ಕು ಲಕ್ಷ ರಿಲೀಸ್ ಆಗಿದೆ, ರಿಲೀಸ್ ಆಗಿರುತ್ತದೆ. ಅದಕ್ಕೆ ಮುಂದಿನ ವರ್ಷನೂ ಸಹ ಅಂದಾಜಲ್ಲಿ ಒಂದು ಇಪ್ಪತ್ನಾಲ್ಕರಿಂದ ಒಂದು ಮೂವತ್ತು ಲಕ್ಷ ಹೌಸಿಂಗ್ ಅಲ್ಲಿ ನಮಗೆ ಬಿಡುಗಡೆ ಆಗ್ಬೋದು ಅಂತ ಹೇಳ್ಬಿಟ್ಟು ಅಂದಾಜು ಮಾಡಲಾಗಿದೆ. ಅದೇ ರೀತಿಯಾಗಿ ಗೌರವಧನಕ್ಕೆ, ಅಂದ್ರೆ ಸದಸ್ಯರ ಗೌರವಧನಕ್ಕೆ ಸಂಬಂಧಿಸಿದಂತೆ ಒಂದು ಹತ್ತು ಲಕ್ಷ ಬಿಡುಗಡೆ ಆಗ್ಬಹುದು ಅನ್ನೋದು, ಒಂದು ಲಕ್ಷ ಒಂದು ಒಂದು ತಿಂಗಳಿಗೆ ಇಷ್ಟು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಒಂದು ತಿಂಗಳಿಗಾದ್ರೆ ಇಂಟು ಹನ್ನೆರಡು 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 ತಿಂಗಳು ಅಂತ ಹೇಳಿದ್ರೆ ಆರರಿಂದ ಏಳು ಲಕ್ಷ ರೂಪಾಯಿ ನಮಗೆ ಗೌರವಧನಕ್ಕೆ ಪೂರಕವಾಗಿ ಸರ್ಕಾರದಿಂದ ಬಿಡುಗಡೆ ಆಗುತ್ತೆ. ಅದೇ ರೀತಿಯಾಗಿ ಫಿಫ್ಟೀನ್ ಫೈನಾನ್ಸ್ನಿಂದ ಲಾಸ್ಟ್ ಇಯರಲ್ಲಿ ನಲವತ್ತೇಳು ಲಕ್ಷ ಆಗಿತ್ತು, ಈ ವರ್ಷದಲ್ಲಿ ಐವತ್ಮೂರು ಲಕ್ಷ ಬಿಡುಗಡೆ ಆಗ್ಬೋದು ಅಂತ ಹೇಳ್ಬಿಟ್ಟು ಅಂದಾಜು ಮಾಡಲಾಗಿರುತ್ತದೆ. ಈ ಎಲ್ಲ ನಿರ್ದಿಷ್ಟ ಯೋಜನೆಗಳಿಂದ ನಮಗೆ ಆದಾಯದ ನಿರೀಕ್ಷೆ ಅಂದರೆ ನಾವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿದ್ರೆ ಒಂದು ಕೋಟಿ ಎಂಬತ್ನಾಲ್ಕು ಲಕ್ಷ ನಮಗೆ ಅನುದಾನ ಬರ್ಬೋದು ಅಂತ ಹೇಳ್ಬಿಟ್ಟು ಅಂದಾಜು ಮಾಡಲಾಗಿರುತ್ತದೆ. ಅದು ಬಂದಿರುವಂತಹ ಮೂಲಗಳಿಗೆ ಸಂಬಂಧಿಸಿದಂತೆ ಏನೇನು ಖರ್ಚನ್ನ ಭರಿಸ್ಬೋದು, ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಖರ್ಚು ಮಾಡಿದೀವಿ ನಾವು, ಯಾವ್ದ್ಯಾವ್ದಕ್ಕೆ ಖರ್ಚು ಮಾಡಿದೀವಿ ಅನ್ನೋದನ್ನ ಆ, ಇಟ್ಕೊಂಡ್ಬಿಟ್ಟು, ಆಧಾರವಾಗಿ ಇಟ್ಕೊಂಡ್ಬಿಟ್ಟು ಮುಂದಿನ ವರ್ಷ ಏನು ಖರ್ಚು ಮಾಡಿ ಏನೇನು ಖರ್ಚು ಮಾಡ್ಬೋದು, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚಾಗ್ಬೋದು. ಉದಾಹರಣೆಗೆ ಸಾಮಾನ್ಯ ಆಡಳಿತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಗೌರವಧನಕ್ಕೆ ಸಂಬಂಧಿಸಿದಂತೆ ಒಂದು ಏಳು ಲಕ್ಷ ಖರ್ಚಾಗ್ಬೋದು. ಗ್ರಾಮ ಸಭೆಗಳು ಮತ್ತು ಇತರೆ ಸಭೆಗಳಿಗೆ ಸಂಬಂಧಿಸಿದಂತೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ಬೋದು. ಆಮೇಲೆ ಸಿಬ್ಬಂದಿ ವೇತನಕ್ಕೆ ಸಂಬಂಧಿಸಿದಂತೆ ಇಪ್ಪತ್ನಾಲ್ಕು ಲಕ್ಷದ ಎಂಬತ್ತೈ ಎಂಬತ್ತೈದು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಖರ್ಚಾಗಬಹುದು.